ಜನವರಿ ಹತ್ತರಂದು ಅರವತ್ಮೂರು ದಿವಸಗಳ ಕಾಲ ರಾಜ್ಯಾದ್ಯಂತ ಮತ್ತು ಗಡಿ ಜಿಲ್ಲೆಗಳಲ್ಲಿ ಅಕ್ಷರ ಜ್ಯೋತಿ ಯಾತ್ರೆ ಮುಗಿಸಿಕೊಂಡು ಬೀದರ್ ನಗರಕ್ಕೆ ಆಗಮಿಸುತ್ತಿರುವ ಪ್ರಯುಕ್ತ ಅಂದು ನಗರದ ಬಸವೇಶ್ವರ ವೃತ್ತದಿಂದ ಜಿಲ್ಲಾ ರಂಗಮಂದಿರದವರೆಗೆ ಎಂಟು ಜನ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರನ್ನ ಅಲಂಕೃತ ಸಾರೋಟಿನಲ್ಲಿ ಮೆರವಣಿಗೆ ಮಾಡಲಾಗುತ್ತಿದೆ ಎಂದು ಕಲ್ಯಾಣ ಕರ್ನಾಟಕದ ಪ್ರತಿಷ್ಠಾನದ ಹುಮನಾಬಾದ್ನ ತಾಲೂಕಾಧ್ಯಕ್ಷ ಪಂಡಿತ್ ಬಾಳೂರೆ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಂಗಳವಾರ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಪ್ರತಿಷ್ಠಾನದ ಅಧ್ಯಕ್ಷ ಬಸವಕುಮಾರ್ ಪಾಟೀಲರು ಸುಮಾರು ಅರವತ್ಮೂರು ದಿವಸಗಳ ಕಾಲ ಕರ್ನಾಟಕದ ಎಲ್ಲ ಜಿಲ್ಲೆಗಳು ಸೇರಿದಂತೆ ಮಹಾರಾಷ್ಟ್ರ ಮತ್ತು ತೆಲಂಗಾಣದ ಗಡಿ ಜಿಲ್ಲೆಗಳಲ್ಲಿ ಸುಮಾರು ಮೂವತ್ತೈದು ಜಿಲ್ಲೆಗಳಲ್ಲಿ ಅಕ್ಷರ ಜ್ಯೋತಿ ಯಾತ್ರೆ ಪ್ರಯುಕ್ತ ಶಾಲಾ ಕಾಲೇಜುಗಳಲ್ಲಿ ಆಕರ್ಷಕ ಉಪನ್ಯಾಸ ನೀಡುತ್ತಾ ವಿದ್ಯಾರ್ಥಿಗಳ ಭವಿಷ್ಯ ಬದಲಾವಣೆಯೊಡೆಗೆ ಕೊಂಡೊಯ್ಯುವ ಪ್ರಯತ್ನ ಮಾಡಿದ್ದಾರೆ. ಜನವರಿ ಹತ್ತರಂದು ಯಾತ್ರೆಯ ಸಮಾರೋಪ ಸಮಾರಂಭ ನಗರದ ಪೂಜ್ಯ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ ಜರುಗಲಿದೆ. ಈ ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಉದ್ಘಾಟಿಸಲಿದ್ದಾರೆ. ಅಲ್ಲದೆ ಜಿಲ್ಲೆಯ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಮಾಜಿ ಸಚಿವರು, ಶಾಸಕರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಕರೆ ನೀಡಿದರು. ಖ್ಯಾತ ಅಭಿಯಂತರರು ಹಾಗೂ ಕಲ್ಯಾಣ ಕರ್ನಾಟಕ ಪ್ರತಿಷ್ಠಾನದ ಜಿಲ್ಲಾ ಉಪಾಧ್ಯಕ್ಷ ಹಾವಶೆಟ್ಟಿ ಪಾಟೀಲ್ ಮಾತನಾಡಿ, ರಾಜ್ಯಾದ್ಯಂತ ಒಟ್ಟು ನಲವತ್ತೈದು ಸಾವಿರ ವಿದ್ಯಾರ್ಥಿಗಳು ಅಕ್ಷರ ಜ್ಯೋತಿ ಯಾತ್ರೆಯ ಸದುಪಯೋಗ ಪಡೆದುಕೊಂಡಿದ್ದಾರೆ. ಈ ಹಿಂದೆಯೂ ಬಸವಕುಮಾರ ಪಾಟೀಲರು ಮಕ್ಕಳ ಮಹಾಮನೆ ಮೂಲಕ ವಿದ್ಯಾರ್ಥಿಗಳಲ್ಲಿ ಶೈಕ್ಷಣಿಕವಾಗಿ ಅಮೂಲಾಗ್ರ ಪರಿವರ್ತನೆ ಮಾಡಿದ್ದಾರೆ. ಮಕ್ಕಳಲ್ಲಿ ಶೈಕ್ಷಣಿಕ ಮತ್ತು ಮಾನವೀಯ ಮೌಲ್ಯ, ದೇಶಭಕ್ತಿ, ರಾಷ್ಟ್ರೀಯತೆ ಬಿತ್ತಿ ಬೆಳೆಸಲು ಇದೀಗ ಅಕ್ಷರ ಜ್ಯೋತಿ ಯಾತ್ರೆ ಮೂಲಕ ರಾಜ್ಯಾದ್ಯಂತ ಶೈಕ್ಷಣಿಕ ಕ್ರಾಂತಿ ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಸಮಾರೋಪ ಸಮಾರಂಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ತಿಳಿಸಿದರು.
ನಮಸ್ಕಾರ. ಈ ಜ್ಯೋತಿ ಯಾತ್ರೆಯ ಒಂದು ಸಮಾರೋಪ ಸಮಾರಂಭ ಹತ್ತನೇ ತಾರೀಕು.
ಮುಖ್ಯವಾಗಿ ಈ ಅಕ್ಷರ ಜ್ಯೋತಿ ಯಾತ್ರೆಯ ಮುಖ್ಯ ಉದ್ದೇಶ ಏನು ಅಂತಂದರೆ.
ಅದು ಒಂದು ಅದು ಒಂದಿದ್ರೆ ಇನ್ನೂ ಬಹಳಷ್ಟು ನಮ್ಮ ಈ ಬೀದರ್ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲ ಆಗ್ತಿತ್ತು. ಆದರೂ ಕೂಡ.
ಮೇಲೆ ಆಸೀನರಾದಂಥ ನಮ್ಮ ಕಲ್ಯಾಣ ಕರ್ನಾಟಕ ಪ್ರತಿಷ್ಠಾನದ ಹಿರಿಯರಾದಂಥ ಪಂಡಿತ್ ಬಾಳೂರಿಯವರು ಹಾಗೂ ಮಣಿಕಪ್ಪ ಗೋರ್ನಾಳೆಯವರು, ಮನೋಜ್ ಬುಕ್ಕ ಅವರಿಗೂ ಈ ನಮ್ಮ ಈ ಒಂದು ಜ್ಯೋತಿ ಯಾತ್ರೆ ಸಮಾರೋಪ ಸಮಾರಂಭದ ಒಂದು ಮೆರವಣಿಗೆ ಉಸ್ತುವಾರಿ ವಹಿಸಿಕೊಂಡಂಥ ರಾಜ್ಕುಮಾರ್ ಮಣಗೇರಿ ಅವರಿಗೂ ಹಾಗೂ ಹಿರಿಯರಾದಂಥ ಮಾರ್ಗದರ್ಶಕರಾದಂಥ ಸಿದ್ದಯ್ಯ ಕೋಡಿಮಠ ಅವರಿಗೂ ಹಾಗೂ ಹಿರಿಯರಾದಂಥ ಪಂಚಾಕ್ಷರಿ ಮಲ್ಲಿಕಾರ್ಜುನ ಪಂಚಾಕ್ಷರಿ ಅವರಿಗೂ ಹಾಗೂ ನಮ್ಮ ಈ ಒಂದು ಕಲ್ಯಾಣ ಕರ್ನಾಟಕ ಪ್ರತಿಷ್ಠಾನದ ಎಲ್ಲ ಒಂದು ಸದಸ್ಯರುಗಳು ಯಾರು ಈ ಒಂದು ನಮ್ಮ ಸೇರಿದ ಉದ್ದೇಶ ಈ ಒಂದು ಅಕ್ಷರ ಜ್ಯೋತಿ ಯಾತ್ರೆ ಈಗ ಮುಕ್ತಾಯ ಹಂತದಲ್ಲಿದೆ. ಇಡೀ ರಾಜ್ಯ ಹಾಗೂ ನೆರೆ ರಾಜ್ಯದಂಥ ತೆಲಂಗಾಣ ಹಾಗೂ ಮಹಾರಾಷ್ಟ್ರ ಕೂಡ ಎಲ್ಲ ಮುಗಿಸ್ಕೊಂಡು ಒಂಬತ್ತನೇ ತಾರೀಕಿಗೆ ನಮ್ಮ ಜಿಲ್ಲೆಗೆ ಬಸವಕುಮಾರಣ್ಣರ ನೇತೃತ್ವದಲ್ಲಿ ಒಂದು ಯಾತ್ರೆ ಬೀದರ್ಗೆ ಬಂದು ಸೇರ್ತಾ ಇದೆ. ಒಂಬತ್ತನೇ ತಾರೀಕು ಹತ್ತನೇ ಹತ್ತನೇ ದಿನಾಂಕ ಹತ್ತನೇ ತಾರೀಕು ಶುಕ್ರವಾರದಂದು ಸಮಾರೋಪ ಸಮಾರಂಭ ಡಾಕ್ಟರ್ ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಅವತ್ತ ಈ ಕಾರ್ಯಕ್ರಮದ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ ಮುಂಜಾನೆ ಮೆರವಣಿಗೆ ಇದೆ ಬಸವೇಶ್ವರ ವೃತ್ತದಿಂದ ಚನ್ನಬಸವ ಪಟ್ಟದೇವರ ರಂಗಮಂದಿರವರೆಗೆ. ಮೆರವಣಿಗೆ ಆದ ನಂತರ ಸಾರ್ವಜನಿಕ ಕಾರ್ಯಕ್ರಮ ಇದೆ. ಅದರಲ್ಲಿ ಎಲ್ಲ ಜಿಲ್ಲೆಯ ರಾಜಕಾರಣಿಗಳು, ಮುಖಂಡರು ಅವರನ್ನು ಕೂಡ ಈ ಒಂದು ಇದಕ್ಕೆ ಕಾರ್ಯಕ್ರಮ ಆಗ ಆಹ್ವಾನಿಸ್ತಾ ಇದ್ದೀವಿ. ಹಾಗೂ ಮಧ್ಯಾಹ್ನದ ಗೋಷ್ಠಿಯಲ್ಲಿ ವಿಶೇಷವಾಗಿ ಈ ಒಂದು ಮಕ್ಕಳಿಗೆ, ಅದು ವಿದ್ಯಾರ್ಥಿಗಳಿಗೆ ಅವರೊಂದು ಒಂದು ಜೀವನವನ್ನು ಯಾವ ಥರ ರೂಪಿಸ್ಕೋಬೇಕು, ಪಿ ಯು ಸಿ ಇದ್ದರು ಅಥವಾ ಎಸ್ ಎಸ್ ಎಲ್ ಸಿಯಲ್ಲಿ ಇದ್ದವರಿಗೂ ಹಾಗೂ ಒಂದು ಪದವಿಯನ್ನು ಮುಗಿಸೋದಂಥ ತಮ್ಮ ಜೀವನ ಯಾವ ಥರ ಮುಗಿಸ್ಬೇಕು, ಅದಕ್ಕೆಲ್ಲ ಆ ಒಂದು ಅವರಿಗೆ ಒಂದು ಒಂದು ಅವ್ರಿಗೊಂದು ತಿಳಿ ಹೇಳೋಕ್ಕಾಗಿ ಪದ್ಮಶ್ರೀ ಪುರಸ್ಕೃತರಾದಂಥ ಆರು ಜನರು ಇದಕ್ಕೆ ಬರ್ತಾಯಿದ್ದಾರೆ. ಹಾಗೂ ತುಷಾರ್ ಗಾಂಧಿಯವರು ಕೂಡ ಬರ್ತಾಯಿದ್ದಾರೆ. ಅವರೆಲ್ಲ ಒಂದು ಮಾರ್ಗದರ್ಶನದಲ್ಲಿ ಹೇಗೆ ವಿದ್ಯಾರ್ಥಿಗಳು ತಮ್ಮ ಮುಂದಿನ ಬದುಕನ್ನು ಸಾಗಿಸಬೇಕು ಅದನ್ನು ಕುರಿತು ಈ ಈ ಕಲ್ಯಾಣ ಕರ್ನಾಟಕ ಉದ್ದೇಶನೇ ಅದೇ ಐತೆ. ಅಕ್ಷರ ಜ್ಯೋತಿ ಯಾತ್ರೆ ಮಾಡೋ ಉದ್ದೇಶ ಅಂದರೆ ಮಕ್ಕಳಿಗೆ ಒಂದು ಅವರು ಮುಂದಿನ ಭವಿಷ್ಯನ ರೂಪಿಸ್ಕೊಳ್ಳೋಕ್ಕೆ ಏನೇನು ಮಾಡಬೇಕು ಆ ಒಂದು ನಿಟ್ಟಿನಲ್ಲಿ ಎಲ್ಲ ಕಾರ್ಯಗಳು ಆಗ್ತಾಯಿದ್ದಾವೆ. ಹಾಗೆ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಸ್ತಾರವಾದಂಥ ಅತಿಥಿಗಳು ಯಾರು ಬರ್ತಾರೆ, ಏನು ಕಾರ್ಯಕ್ರಮ ಇದೆ ಎಂಬುದು ನಮ್ಮ ಹಿರಿಯರಾದಂಥ ಪಂಡಿತ್ ಬಾಳಿಯವರು ಬಾಳಿಯವರು ತಮಗೆ ತಿಳಿಸ್ತಾರೆ ಅಂಥೇಳಿ ನಾ ಈಗ ಅವರನ್ನು ಒಪ್ಪಿಸ್ತೇನೆ. ಧನ್ಯವಾದ.
ಕಲ್ಯಾಣ ಕರ್ನಾಟಕ ಪ್ರತಿಷ್ಠಾನ ಬೀದರ್ ಅರವತ್ತ್ಮೂರು ದಿವಸಗಳ ಕಾಲ ಕರ್ನಾಟಕ ಮತ್ತು ಗಡಿ ಭಾಗಗಳಲ್ಲಿ ಅಕ್ಷರ ಜ್ಯೋತಿ ಯಾತ್ರೆ ಯಶಸ್ವಿಯಾಗಿ ನಡೆಸಿ ನಗರಕ್ಕೆ ಆಗಮಿಸುತ್ತಿರುವ ಬಸವಕುಮಾರ್ ಪಾಟೀಲ್ ಅಣ್ಣನವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರೋದ್ರಲ್ಲಿಗೆ ಒಂದು ಐತಿಹಾಸಿಕ ಸಮಾರೋಪ ಸಮಾರಂಭ ಕಾರ್ಯ ಮಾಡಬೇಕು ಅಂಥೇಳಿ ಇಡೀ ಬೀದರ್ನ ಎಲ್ಲ ಶಿಕ್ಷಣ ಸಂಸ್ಥೆಯವರು ಶಿಕ್ಷಣ ಬಾಗಲಕೋಟೆಯಲ್ಲಿ, ಚಿಕ್ಕೋಡಿಯಲ್ಲಿ ಹೋಗಿ ಅವರಿಗೆ ಎಂತಹ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಅಂದರೆ ಗಣ್ಯರು ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ಶಿವರಾಜ್ ಪಾಟೀಲ್ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಎಂಟು ಜನ ಇದ್ದಾರೆ, ಅಂಥವರಿಗೆ ಮಕ್ಕಳನ್ನು ತೋರಿಸ್ಬೇಕು. ಇವತ್ತು ನಾವು ನೋಡ್ತಾ ಇದ್ದೇವೆ ಯಾವುದೇ ಮೀಡಿಯಾಗಳಲ್ಲಿ ನಾವು ನೋಡ್ತಾ ಇರೋದನ್ನು ಮಕ್ಕಳು ನೋಡ್ತಾ ಇದ್ದಾರೆ, ಸರ್ ಇದು ಹೆಂಗೆ ಭ್ರಷ್ಟಾಚಾರ ಇದೆ, ಇದು ಇಲ್ಲೇನೋ ಕೊಲೆ ಇದೆ, ಇಲ್ಲೇನೋ ಸುಲಿಗೆ ಇದೆ, ಇದನ್ನೇ ನೋಡ್ತಕ್ಕಂಥ ಸಂದರ್ಭದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಸಹಿತ ನೋಡಲಿ, ಇನ್ನೂ ಸಹಿತ ಸಮಾಜದಲ್ಲಿ ಒಳ್ಳೆತನ ಇದೆ.
ಶಿಕ್ಷಣದಲ್ಲಿ ಮಾನವೀಯ ಮೌಲ್ಯಗಳನ್ನು ಕೊಡಬೇಕಾಗಿದೆ. ಇವತ್ತು ಏನಾಗಿದೆ ಅಂದರೆ ನಮ್ಮ ಸಮಾಜದಲ್ಲಿ ಶಿಕ್ಷಣ ಆಗಿದೆ. ಇವತ್ತು ಶಿಕ್ಷಣ ಪಡೆದವರು ಸಹಿತ ನಮ್ಮದು ಪಾಕೆಟನ್ನು ಹ್ಯಾಕ್ ಮಾಡಕತ್ತಾರೆ, ಇವತ್ತು ನಮ್ಮದು ಮೊಬೈಲ್ಗಳನ್ನು ಹ್ಯಾಕ್ ಮಾಡಕತ್ತಾರೆ, ಲಕ್ಷ ಲಕ್ಷ ಲೂಟಿ ಲೂಟಿ ಮಾಡಕತ್ತಾರೆ. ಆದರೆ ಶಿಕ್ಷಣದಲ್ಲಿ ಮೌಲ್ಯಗಳು ತುಂಬಿಲ್ಲ ಅಂತಂದರೆ ನಾವು ದೊಡ್ಡ ಗಂಡಾಂತರವನ್ನು ಎದುರಿಸಬೇಕಾಗ್ತದೆ.
ಸಾಯಂಕಾಲ ಅವ್ರಿಗೆ ಅವ್ರು ಬರ್ತಾರೆ ಫಿಕ್ಸ್ ಟೈಮಲ್ಲಿ ಒಂಬತ್ತನೇ ತಾರೀಕು ಅವರು ಜ್ಯೋತಿ ಯಾತ್ರೆ ಬರ್ತದೆ, ಅವರನ್ನು ಬರಮಾಡಿಕೊಂಡು ಅದು ಕಾರ್ಯಕ್ರಮ ಸಂಪನ್ನ ಮಾಡ್ತೇವೆ, ಅವರನ್ನು ರಿಸೀವ್ ಮಾಡ್ಕೊಂಡು.
ಹಾಂ, ಸರಿ ಹೇಳ.
ಹತ್ತನೇ ತಾರೀಕು ಬೆಳಗ್ಗೆ ಹಾಂ ಬೆಳಗ್ಗೆ ಹತ್ತು ಗಂಟೆಗೆ ಬಸವೇಶ್ವರ ಚೌಕ್ಲಿಂದ ನಮ್ಮದೊಂದು ಮೆರವಣಿಗೆ ಎಲ್ಲ ಈ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ಅವರಿಗೆಲ್ಲರ ಒಂದು ರಥದಲ್ಲಿ ಕೂಡಿಸಿ ಅವರಿಗೆಲ್ಲ ಮೆರವಣಿಗೆ ಮಾಡಿ ಚನ್ನಬಸವ ಪಟ್ಟದೇವರ ರಂಗಮಂದಿರಕ್ಕೆ ಕರ್ಕೊಂಡ್ಬರ್ತೀವಿ. ಅದು ಒಂದನೇ ಭಾಗ. ಅಲ್ಲಿ ಬಂದ ಕೂಡಲೇ ಎಲ್ಲ ಮಕ್ಕಳಿಗೆಲ್ಲ ಪ್ರೆಸ್ ಎಲ್ಲ ಈ ಒಂದು ಇದರಲ್ಲಿ ಮೆರವಣಿಗೆ ಬರ್ ಮಕ್ಕಳು ಬರ್ತಾವೆ, ಅವರಿಗೆಲ್ಲ ಒಂದು ಉಪಟ ಊಟೋಪಚಾರ ಮಾಡಿಸಿ ಅಲ್ಲಿಂದ ಒಂದು ಕಾರ್ಯಕ್ರಮ ಇದೆ, ವೇದಿಕೆ ಕಾರ್ಯಕ್ರಮ ಇದೆ. ಅವು.
ಸಮಯ ಬೆಳಗ್ಗೆ ಮಹಾತ್ಮ ಬಸವೇಶ್ವರ ವೃತ್ತದಿಂದ ಮೆರವಣಿಗೆನ ಸ್ಟಾರ್ಟ್ ಆಗಿ ಮಹಾತ್ಮ ಬಸವೇಶ್ವರ ವೃತ್ತ, ಮಹಾವೀರ ವೃತ್ತ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತ, ಛತ್ರಪತಿ ಶಿವಾಜಿ ವೃತ್ತ, ಹರಳಯ್ಯ ವೃತ್ತದಿಂದ ಪೂಜ್ಯ ಶ್ರೀ ಚನ್ನಬಸವ ಪಟ್ಟದೇವರ ರಂಗಮಂದಿರದಿಂದ ಅಲ್ಲಿ ಸಮಾರೋಪ ಸಮಾರಂಭ ಆಗ್ತದೆ. ಅದು ಉದ್ಘಾಟನೆ ಕಾರ್ಯಕ್ರಮ ನಮ್ಮ ಉಸ್ತುವಾರಿ ಮಂತ್ರಿಯಾಗಿದ್ದ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ ಸಾಹೇಬರಿಂದ ಉದ್ಘಾಟನೆ ಆಗ್ತದೆ.
ಮೆರವಣಿಗೆ ಸಮಿತಿ ಅಧ್ಯಕ್ಷ ರಾಜೇಂದ್ರ ಮಣಗೇರಿ ಮಾತನಾಡಿ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಮುಂಬೈನ ತುಷಾರ್ ಗಾಂಧಿ, ಮಂಗಳೂರಿನ ಹರಿಕೇಳ್ ಹಾಜಪ್ಪ, ಅಮಯ್ ಮಹಾಲಿಂಗನಾಯಕ್, ಬಿಹಾರದ ಸುಧಾ ವರ್ಗೀಸ್, ಮಡಿಕೇರಿಯ ರಾಶಿ ಮಾಚಪ್ಪ, ಕಾಸರಗೋಡಿನ ಸತ್ಯನಾರಾಯಣ ಮಲೇರಿ, ಬೀದರ್ನ ಶಾ ಅಹಮದ್ ರಶೀದ್ ಖಾದ್ರಿ, ಎಚ್ ಡಿ ಕೋಟೆಯ ಸೋಮಣ್ಣ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಹುಚ್ಚಮ್ಮ ಕೊಪ್ಪಳ್ ಈ ಒಂಬತ್ತು ಜನರನ್ನ ಸಾರೋಟಿನಲ್ಲಿ ಮೆರವಣಿಗೆ ನಡೆಯುತ್ತಿದೆ. ಸುಮಾರು ಮೂರು ಸಾವಿರಕ್ಕೂ ಅಧಿಕ ಶಾಲಾ ಕಾಲೇಜಿನ ಮಕ್ಕಳು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಮಾಹಿತಿ ನೀಡಿದರು. ವೇದಿಕೆಯ ಮೇಲೆ ಪ್ರಮುಖರಾದ ಸಿದ್ದಯ್ಯ ಕವಡಿಮಠ್, ಮಾಣಿಕಪ್ಪ ಗೋರನಾಳೆ, ಮಲ್ಲಿಕಾರ್ಜುನ್ ಪಂಚಾಕ್ಷರಿ, ಮನೋಜ್ ಕುಮಾರ್ ಬುಕ್ಕ ಉಪಸ್ಥಿತರಿದ್ದರು. Rohan Manohar, C nine Kannada, Bidar.